ಬೇಲೂರು ತಾಲೂಕಿನ ಐರವಳ್ಳಿ ಗ್ರಾಮದಲ್ಲಿರುವ ನ್ಯಾಯಬೆಲೆ ಅಂಗಡಿಯಲ್ಲಿ ಸರ್ಕಾರ ನಿಗದಿಪಡಿಸಿದ ಸಮಯದಲ್ಲಿ ಬಾಗಿಲು ತೆರೆಯದೆ ಪಡಿತದಾರರಿಗೆ ಅಕ್ಕಿಯನ್ನ ಅಂಗಡಿ ಮಾಲೀಕರಾದ ಶಾಂತಕುಮಾರ್ ಪಡಿತರವನ್ನ ಸರಿಯಾದ ಸಮಯಕ್ಕೆ ಕೊಡದೆ ವಿಳಂಬ ಮಾಡುತ್ತಿದ್ದು, ಇದರಿಂದ ಗ್ರಾಮೀಣ ಭಾಗದ ಜನರಿಗೆ ಸಾಕಷ್ಟು ತೊಂದರೆಯಾಗುತ್ತಿದೆ. ಇನ್ನು ಅಕ್ಕಿ ಇದ್ದರೂ ಕೊಡದೆ ಸತಾಯಿಸುತ್ತಿದ್ದಾರೆ ಎಂದು ಐರವಳ್ಳಿ ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಗ್ರಾಮಸ್ಥರ ಪ್ರತಿಭಟನೆಯ ವಿಷಯ ತಿಳಿದು ಸ್ಥಳಕ್ಕೆ ತಹಶೀಲ್ದಾರ್ ಎಂ ಮಮತಾ ಸ್ಥಳಕ್ಕೆ ಆಗಮಿಸಿ ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಶಾಂತಕುಮಾರ್ ಅವರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡು ಸುತ್ತಮುತ್ತಲಿನ ಗ್ರಾಮಸ್ಥರು ತಮ್ಮ ದಾಸ್ತಾನು ಪಡೆಯಲು ತಮ್ಮ ಕೆಲಸ ಕಾರ್ಯ ಬಿಟ್ಟು ಇಲ್ಲಿಗೆ ಬರಬೇಕು, ಸಾಕಷ್ಟು ದೂರದಿಂದ ಬಂದಾಗ ನೀವು ರೇಷನ್ ಇಲ್ಲ ಎಂದು ವಾಪಸ್ಸು ಕಳುಹಿಸಿದಾಗ ಅವರ ಸಮಯ ವ್ಯರ್ಥವಾಗುತ್ತದೆ. ನೀವು ಸೊಸೈಟಿ ಬಾಗಿಲು ಸರಿಯಾದ ಸಮಯಕ್ಕೆ ತೆರೆಯುತ್ತಿಲ್ಲ ಮತ್ತು ಅಕ್ಕಿ ವಿತರಿಸುತ್ತಿಲ್ಲ ಎಂದು ನಮಗೆ ದೂರು ಬಂದಿದ್ದು, ನಮ್ಮ ವೀಕ್ಷಣೆ ಸಮಯದಲ್ಲಿ ಬೆಳಗ್ಗೆ ಹತ್ತುವರೆ ಸಮಯವಾದರೂ ನೀವು ಇನ್ನೂ ಬಾಗಿಲು ತೆರೆದಿರಲಿಲ್ಲ. ನಂತರ ನಿಮಗೆ ನಾವು ಬಂದ ಬಗ್ಗೆ ಮಾಹಿತಿ ತಿಳಿದು ಈಗ ಬಾಗಿಲು ತೆರೆದಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಹೀಗೆ ಮಾಡಿದ್ರೆ ನಿಮ್ಮ ಮೇಲೆ ಮೇಲಾಧಿಕಾರಿಗಳಿಗೆ ದೂರು ಸಲ್ಲಿಸಿ ನಿಮ್ಮ ಮೇಲೆ ಸರಿಯಾದ ಕ್ರಮ ಕೈಗೊಳ್ಳಬೇಕಾಗುತ್ತೆ ಎಂದು ಎಚ್ಚರಿಕೆ ನೀಡಿದರು.
ಇಲ್ಲ, ಬೆಳಿಗ್ಗೆನೆ ಕೆಲಸಕ್ಕೆಲ್ಲ ಹೋಗ್ತಾರಲ್ಲ ಮೇಡಮ್, ಕೇಳಿ ಇವ್ರಿಗೆಲ್ಲ.
ಏನ್ ಕೇಳೋದು?
ಬೆಳಿಗ್ಗೆನೆ ಕೊಡ್ತೀವಿ, ಇವಾಗ ಇವ್ರು ಬಂದಿರೋದು. ಈಗ ಜಸ್ಟ್ ತಿಂಡಿ.
ಈ ಅಂಗಡಿ ಮೇಲೆ ತುಂಬಾ ಕಂಪ್ಲೇಂಟ್ ಇದೆ.
ಇಲ್ಲ ಮೇಡಮ್.
ಈಗ ನಾನ್ ಬಂದಾಗೆ ಓಪನ್ ಆಗಿತ್ತಲ್ಲ, ಓಪನ್ ಆಗಿರ್ಲಿಲ್ವಲ್ಲ, ಕ್ಲೋಸ್ ಆಗಿತ್ತಲ್ವಾ?
ಅದೇ ಬೆಳಿಗ್ಗೆಯಿಂದಲೂ ಕೊಟ್ಟಿದ್ದೀವಿ ಮೇಡಮ್, ಕೇಳಿ.
ಮತ್ತೆ ಬೆಳಗ್ಗೆಯಿಂದ ಎಲ್ಲಿ?
ಬೆಳಿಗ್ಗೆನೂ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಬೆಳಗ್ಗೆ ಕೊಟ್ಟಿದ್ದಾರೆ, ನಾವು ಈಗ ತಿಂಡಿ ಹೋದ್ಮೇಲೆ ಬಂದಿದ್ದು ನಾವು. ಬೆಳಗ್ಗಿಂದ ಕೊಟ್ಟಿದ್ದಾರೆ.
ಅಲ್ಲಪ್ಪ, ಈಗ ನೀವೇ ಕಂಪ್ಲೇಂಟ್ ಮಾಡ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು
ನೀವೇ ಹೇಳ್ತೀರಲ್ರಿ.
ನಾವೇ ಹೇಳ್ದ್ವಿ, ನಾವು ಈಗ ಬಂದಿರೋದು.
ಇಲ್ಲಿ ಮತ್ತೆ ಬೇರೆ ಹೇಳ್ತೀರಲ್ಲ.
ಅಲ್ಲಲ್ಲಪ್ಪ, ನೀವೇ
ಅಲ್ಲ, ಈಗ ನೀವ್ ಅಲ್ಲಿ ಕುತ್ಕೊಂಡ್ ಕಂಪ್ಲೇಂಟ್ ಹೇಳಿದ್ರಿ, ಮತ್ತೆ ಇಲ್ಲಿ ಓಪನ್ ಮಾಡಿದ ತಕ್ಷಣ ಮತ್ತೆ ಬೇರೆ ಹೇಳ್ತೀರಾ. ಇದಕ್ಕೆ ನಿಮಗ್ ಬೈಬಾರ್ದಾ?
ಅಧಿಕಾರಿಗಳು ನಾವು ಹೇಳೋದು ಕೇಳಲ್ಲ ಅಂತ ನೀವೇ ಹೇಳಿದ್ರಲ್ರಿ.
ಸಾರ್ವಜನಿಕರನ್ನ ಬೈಬಾರ್ದೇನ್ರಪ್ಪ?
ನೀವೇ ಹೇಳಿದ್ರಲ್ಲ, ಕಂಪ್ಲೇಂಟ್ ಮಾಡಿದ್ರಲ್ಲ,
ಓಪನ್ ಮಾಡಿ. ಮಾತು ಯಾವಾಗ್ಲೂ ಸಾರ್ವಜನಿಕರದ್ದು ಒಂದೇ ತರ ಇರ್ಬೇಕು ಯಜಮಾನ್ರೆ.
ಬಂದ ತಕ್ಷಣ ಹೇಳಿದ್ರಿ.
ಬಂದಿದ ತಕ್ಷಣ ಹೇಳಿದ್ರೆ ನಮ್ಮನ್ ಬೈತೀರಾ, ನೀವು ಕೇಳಲ್ಲ ಅಂದ್ರಿ. ಈಗ ಮತ್ತೆ ಇಲ್ಲಿ ಉಲ್ಟಾ ಹೊಡಿತೀರಾ.
ಇವತ್ತಿಂದಲ್ಲ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.